Hello everyone, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿಗೆ ಯಾವ ರೀತಿ ತುಂಬ ಸರಳವಾಗಿ ಸೀರೆ ಉಡಿಸೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಈಗ ಸೀರೆನ ಯಾವ ರೀತಿ ಉಡಿಸೋದು ಅಂತ ನೋಡೋಣ. ಮೊದಲು ಸೀರೆಯನ್ನು ಪೂರ್ತಿಯಾಗಿ ಓಪನ್ ಮಾಡಿಕೊಂಡು ಒಳಪದರ ಏನಿರುತ್ತೆ ಆ ಕಡೆಯಿಂದ ನೆರಿಗೆ ಇಟ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡ್ಕೊಬೇಕು. ನಾನಿಲ್ಲಿ ಒಂದೊಂದು ನೆರಿಗೆನೂ ಒಂದು ಒಂದೆರಡು ಇಂಚ್ ಬರೋ ಥರ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಎಷ್ಟು ಸಣ್ಣದಾಗಿ ಫೋಲ್ಡ್ ಮಾಡಿಕೊಂಡ್ರೆ ಅಷ್ಟು ಚೆನ್ನಾಗಿ ನೆರಿಗೆ ತುಂಬಾ ಬರುತ್ತೆ. ಒಂದೊಂದು ನೆರಿಗೆ ಆದಮೇಲೇನು ಅದು ಎರಡೂ ಕೈಯಿಂದ ಉಜ್ಜಿಕೊಳ್ತಾ ಹೋದರೆ ಅದು ಐರನ್ ಮಾಡಿರೋ ಥರ ನೀಟಾಗಿ ಕೂತ್ಕೊಳ್ಳುತ್ತೆ. ಎಲ್ಲ ನೆರಿಗೆನೂ ಒಂದೇ ಸೈಜ್ಗೆ ಇದ್ದರೆ ತುಂಬಾ ಚೆನ್ನಾಗಿ ಬರುತ್ತೆ. ಇನ್ನು ಈ ರೇಷ್ಮೆ ಸೀರೆಗಳನ್ನ ನೆರಿಗೆ ಇಡಬೇಕಾದ್ರೆ ಮೇಲೆ ಕೆತ್ತಾಗ ಅವು ಜಾರ್ಕೊಂಡ್ಬಿಡುತ್ತೆ, ತುಂಬ ಸ್ಮೂತಾಗಿರೋದ್ರಿಂದ ಅದಕ್ಕೆ ನಾವು ನೀಟಾಗಿ ಅದನ್ನು ಸೆಕ್ಯೂರ್ ಮಾಡ್ಕೊಬೇಕು. ನಾನಿಲ್ಲಿ ಅರ್ಧ ಸೀರೆ ನೆರಿಗೆ ಆದಮೇಲೆ ಒಂದು ಬಟ್ಟೆ ಕ್ಲಿಪ್ಪನ್ನ ಹಾಕ್ಕೊಂಡು ಅದನ್ನು ಸೆಕ್ಯೂರ್ ಮಾಡ್ಕೊತಾ ಇದ್ದೀನಿ. ಎರಡೂ ಕಡೆಯೂ ಸೆಕ್ಯೂರ್ ಮಾಡಿ ಆಮೇಲೆ ಮತ್ತೆ ಅದೇ ರೀತಿಯಾಗಿ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಮುಕ್ಕಾಲು ಭಾಗದಷ್ಟು ಸೀರೆನ ಇದೇ ರೀತಿ ನೆರಿಗೆ ಇಟ್ಕೊಂಡು ಬಟ್ಟೆ ಕ್ಲಿಪ್ಪಿಂದ ಸೆಕ್ಯೂರ್ ಮಾಡ್ಕೊತಾ ಇದ್ದೀನಿ. ನೆರಿಗೆ ಎಲ್ಲ ಇಟ್ಕೊಂಡಿದ್ದಾದಮೇಲೆ ಇವಾಗ ಪಲ್ಲುಗೆ ಬಾರ್ಡ್ರ್ ಯಾವ ಸೈಜ್ ಇರುತ್ತೋ ಆ ಸೈಜ್ಗೆ ನಾನಿಲ್ಲಿ ನೆರಿಗೆನ ಇಟ್ಕೊತಾ ಇದ್ದೀನಿ. ಒಂದೊಂದು ಫೋಲ್ಡ್ ಮಾಡಿದ್ದಾದಮೇಲೂ ಎರಡೂ ಕೈಯಲ್ಲಿ ನೀಟಾಗಿ ಉಜ್ಕೊಳ್ಳಿ, ಆವಾಗ ಸೀರೆ ಚೆನ್ನಾಗಿ ನೀಟಾಗಿ ಕೂರುತ್ತೆ ಐರನ್ ಮಾಡಿರೋ ಥರ. ಸೊ ಪಲ್ಲುಗೆಲ್ಲ ನೆರಿಗೆ ಇಟ್ಕೊಂಡಿದ್ದಾದಮೇಲೆ ಎರಡೂ ಕೈಗಳಿಂದ ನೀಟಾಗಿ ಉಜ್ಕೊಂಡು ನಾನು ಎರಡೂ ಕಡೆಯೂ ಎರಡು ಪಿನ್ ಹಾಕ್ಕೊಂಡು ಸೆಕ್ಯೂರ್ ಮಾಡ್ಕೊತಾ ಇದ್ದೀನಿ. ಸೆರಗೆಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಇವಾಗ ಅದನ್ನು ನಾವು ಬಿಂದಿಗೆಗೆ ಯಾವ ರೀತಿ ಉಡ್ಸೋದು ಅಂತ ನೋಡೋಣ ಬನ್ನಿ. ಇಲ್ಲಿ ಕೆಳಗಡೆಗೆ ಬಿಂದಿಗೆನ ಇಟ್ಕೊಂಡಿದ್ದೀನಿ, ಮತ್ತು ಮೇಲೆ ಇಡೋಕ್ಕೆ ಒಂದು ಚೆಂಬಿಟ್ಕೊಂಡು ಅದಕ್ಕೆ ಒಂದು ಕಡ್ಡಿನ ಹಾಕಿ ನೀಟಾಗಿ ಕಟ್ಕೊತಾ ಇದ್ದೀನಿ. ಈ ಕಡ್ಡಿ ಏನಕ್ಕೆ ಅಂದರೆ ಸೆರಗನ್ನ ಎರಡು ಕಡೆಯಿಂದ ಫೋಲ್ಡ್ ಮಾಡಿ ಹಾಕೋಕ್ಕೆ. ಆಮೇಲೆ ಒಂದು ಡಬಲ್ ಟೇಪ್ ಗಮ್ ಎತ್ಕೊಂಡು ಬಿಂದಿಗೆಗೆ ನಾಲ್ಕು ಕಡೆಯೂ ಅಂಟಿಸ್ಕೊತಾ ಇದ್ದೀನಿ. ಅದ್ರ ಮೇಲೆ ಈ ಚೆಂಬಿಟ್ಟರೆ ಅದು ನೀಟಾಗಿ ಸ್ಟಿಕ್ ಆಗುತ್ತೆ, ಕದಲ್ದಿರ ಬಿದ್ದೋಗ್ದಿರ ಇರುತ್ತೆ ಅಂತ. ಇವಾಗ ಇದನ್ನ ಸ್ಟಿಕ್ ಮಾಡಿಕೊಂಡು ಸೀರೆನ ಎರಡೂ ಕಡೆಯೂ ಒಂದೇ ಸಮನಾಗಿ ಬರೋ ಥರ ನೋಡ್ಕೊಬೇಕು, ಇಲ್ಲ ಅಂದರೆ ಅದು ಚೆನ್ನಾಗಿ ಕಾಣಲ್ಲ. ಎರಡೂ ಕಡೆಯೂ ಒಂದೇ ಸೈಜಲ್ಲಿದ್ದರೆ ನೆರಿಗೆ ನೆರಿಗೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಸೊ ಎರಡೂ ಕಡೆ ಅರ್ಧ ಅರ್ಧ ಭಾಗ ಮಾಡಿಕೊಂಡು ಇಲ್ಲಿ ಪಿನ್ ಹಾಕಿ ಸೆಕ್ಯೂರ್ ಮಾಡ್ತಾಯಿದ್ದೀನಿ. ಆಮೇಲೆ ಸೆರಗನ್ನ ತಗೊಂಡು ಈ ಕಡೆಯಿಂದ ಆ ಕಡೆ ಹಾಕಿ ಎರಡೂ ಕಡೆ ಅರ್ಧ ಅರ್ಧ ನಮ್ಗೆ ಮುಂದೆಗೆ ಎಷ್ಟು ಬೇಕೋ ಅಷ್ಟನ್ನ ಅಡ್ಜಸ್ಟ್ ಮಾಡಿಕೊಂಡು ಸೊಂಟಕ್ಕೆ ಡಾಬ್ ಕಟ್ತಾ ಇದ್ದೀನಿ. ಆಮೇಲೆ ಈ ಕಡೆ ಸೆರಗ್ಗೆ ಒಂದು ಪಿನ್ ಹಾಕ್ತಾಯಿದ್ದೀನಿ, ಈ ಕಡೆ ಜಾರೋಗ್ದಿರ. ಆಮೇಲೆ ನೆರಿಗೆನೆಲ್ಲ ನೀಟಾಗಿ ಅಡ್ಜಸ್ಟ್ ಮಾಡಿ ಎಲ್ಲೆಲ್ಲಿ ಬೇಕೋ ಅಲ್ಲಲ್ಲೆಲ್ಲ ಪಿನ್ಸ್ ಹಾಕಿ ಸೆಕ್ಯೂರ್ ಮಾಡ್ತಾಯಿದ್ದೀನಿ. ಸೀರೆ ಎಲ್ಲ ಉಡಿಸಿದ್ದಾದಮೇಲೆ ದೇವಿ ಮುಖವಾಡ ಹಾಕಿ ಒಡವೆ ಎಲ್ಲ ಹಾಕಿ ಅಲಂಕಾರ ಮಾಡಿಕೊಂಡ್ರೆ ಲಕ್ಷ್ಮೀ ದೇವಿ ರೆಡಿ ಆಗುತ್ತೆ. Thank you for watching. Bye bye. See you in the next vlog.